Hello, welcome back to my channel. ನಾವಿವತ್ತು ಪೋಹ ಅಥವಾ ಅವಲಕ್ಕಿ ಉಪ್ಪಿಟ್ಟನ್ನ ಹೇಗೆ ಮಾಡೋದಂತ ನೋಡೋಣ. ಫಸ್ಟಾಗಿ ನಾನಿಲ್ಲಿ ಯಾ ಹಸಿರು ಮೆಣಸಿನ್ಕಾಯಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ಈರುಳ್ಳಿ, ಕರಿಬೇವಿನ ಸೊಪ್ಪು, ಆಲೂಗೆಡ್ಡೆ ಕೂಡ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ಕ್ಯಾರೆಟ್, ದೊಡ್ಡ ಮೆಣಸಿನಕಾಯಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಹೆಚ್ಚಿಟ್ಕೊಂಡಿದ್ದೀನಿ. ಇಷ್ಟು ತರಕಾರಿ ಬೇಕಾಗುತ್ತೆ. ಬನ್ನಿ ಪ್ರೋಸೆಸ್ಸಿಗೆ ಹೋಗೋಣ. ಫಸ್ಟ್ ಒಂದು ಕಡಾಯಿ ಇಟ್ಕೊಂಡು ಅದ್ರಲ್ಲಿ ಸ್ವಲ್ಪ ಆಯಿಲ್ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನಿಲ್ಲಿ ಒಂದು ಕಪ್ ಆಗೋಷ್ಟು ಕಡಲೆ ಬೀಜನ ತೊಗೊಂಡಿದ್ದೀನಿ. ಫಸ್ಟು ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಬೈ the mean time ನಾನಿಲ್ಲಿ ನೋಡಿ, ಇದು ಗಟ್ಟಿ ಅವಲಕ್ಕಿ ಗಟ್ಟಿ ಅವಲಕ್ಕಿ ತೊಗೊಂಡಿದ್ದೀನಿ. ಇದನ್ನು ನೆನೆ ಇಟ್ಕೊತೀನಿ. ನಾನಿಲ್ಲಿ ಇಬ್ರಿಗೆ ಮಾಡ್ತಾರೆ ನಾನು ಇಬ್ರಿಗೆ ಮಾಡ್ತಾ ಇರೋದ್ರಿಂದ ಒಂದೂವರೆ ಕಪ್ಪಷ್ಟು ತೊಗೊತಾ ಇದ್ದೀನಿ. ಬ್ರೇಕ್ಫಾಸ್ಟ್ ಆಗಿರೋದ್ರಿಂದ ಸ್ವಲ್ಪ ಲೈಟಾಗಿ ತಿನ್ನಬೇಕು, ಅದಕ್ಕೆ ಒನ್ ಆ್ಯಂಡ್ ಹಾಫ್ ಕಪ್ ತೊಗೊತಿದ್ದೀನಿ. ಇದನ್ನು ನೆನೆ ಇಡೋಣ. ಈಗ ಇದು ಆಲ್ಮೋಸ್ಟ್ ಫ್ರೈ ಆಗಿದೆ. ಅಲ್ಲಿ ಅವಲಕ್ಕಿ ನೆನೆ ಇಟ್ಟಿದ್ದೀನಿ ಸೈಡಲ್ಲಿ. ನಾನು ಸ್ವಲ್ಪ ಕ್ರಿಸ್ಪಿ ಆಗಬೇಕು. ಇಷ್ಟು ಕ್ರಿಸ್ಪಿ ಆದರೆ ಸಾಕು. ಇವಾಗ ಒಂದು ಪಾತ್ರೆಗೆ ಎತ್ತಿಟ್ಕೊಳ್ಳೋಣ. ನೋಡಿ, ಇವಾಗ ನಾನೊಂದು ಚಿಕ್ಕ ತಟ್ಟೆಗೆ ಪಕ್ಕದಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಇದರಲ್ಲೇ ಉಳಿದಿರೋ ಆಯಿಲಿಗೆ ಯಾ ಇವಾಗ ಇದು ಉಳಿದಿರೋ ಆಯಿಲಿಗೆ ಒಗ್ಗರಣೆ ಹಾಕ್ಕೊಳ್ಳೋಣ. ನಾನಿಲ್ಲಿ ಸ್ವಲ್ಪ ಸಾಸಿವೆ ಹಾಕ್ಕೊತಾ ಇದ್ದೀನಿ. ಇವಾಗ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ಹಸಿರು ಮೆಣಸಿನ್ಕಾಯನ್ನು ಹಾಕ್ಕೊಳ್ಳೋಣ. ಇವಾಗ ಗ್ರೀನ್ ಚಿಲ್ಲಿ ಅಥವಾ ಹಸಿರು ಮೆಣಸಿನ್ಕಾಯಿ ಏನಿದೆ ಅದು ಸ್ವಲ್ಪ ಫ್ರೈ ಆಗಲಿ. ನಾನಿಲ್ಲಿ ಸಣ್ಣದಾಗಿ ಹೆಚ್ಚಿದ್ದೀನಿ. ನೀಟಾಗಿ ಬಾಡಿದ್ರೆ ಅಷ್ಟು ಬಾಯಿಗೆ ಸಿಗಲ್ಲ ಅಂತ. ಯಾಕೆಂದರೆ ಇದು ದೊಡ್ಡದಾಗಿ ಹೆಚ್ಕೊಂಡ್ರೆ ಕ್ಯಾಪ್ಸಿಕಮ್ ಸಹ ನಾನು ಉದ್ದುದ್ದ ಕಟ್ ಮಾಡಿ ಹಾಕ್ತಿರೋದ್ರಿಂದ ಡಿಫ್ರೆನ್ಷಿಯೇಟ್ ಗೊತ್ತಾಗದೆ ಮೆಣಸಿನ್ಕಾಯಿ ತಿಂದರೆ ಖಾರ ಆಗುತ್ತಲ್ವ, ಅದಕ್ಕೆ ಇದನ್ನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಕರಿಬೇವಿನ ಸೊಪ್ಪನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಸಹ ಸ್ವಲ್ಪ ಬಾಡಲಿ. ಇವಾಗ ಇದಕ್ಕೆ ಆನಿಯನ್ ಹಾಕ್ಕೊಳ್ಳೋಣ. ಇವಾಗ ಆನಿಯನ್ ಬಾಡಲಿ ನೀಟಾಗಿ. ಸ್ವಲ್ಪ ಸಾಲ್ಟ್ ಸೇರಿಸ್ಕೊತೀನಿ, ಬೇಗ ಬಾಡುತ್ತೆ. ಸಾಲ್ಟ್ ಸೇರಿಸ್ಕೊಳ್ಳೋಣ ಆ್ಯಂಡ್ ಸ್ವಲ್ಪ ಬಿಡೋಣ ಬಾಡಲಿ.
ಈರುಳ್ಳಿ ಸ್ವಲ್ಪ ಬಾಡಿದ ಮೇಲೆ ಇದಕ್ಕೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ಆಲೂಗೆಡ್ಡೆನ ಸೇರಿಸ್ಕೊಳ್ಳೋಣ. ಯಾಕೆಂದರೆ ಆಲೂಗೆಡ್ಡೆ ಅಥವಾ ಪೊಟ್ಯಾಟೊ ಏನಿದೆ ಸ್ವಲ್ಪ ಟೈಮ್ ತಗೊಳುತ್ತೆ ಅಲ್ವಾ ಬಾಯ್ಲ್ ಆಗೋಕ್ಕೆ. ಸೊ ಈರುಳ್ಳಿ ಸ್ವಲ್ಪ ಬಾಡಿದ ತಕ್ಷಣವೇ ನಾನು ಇವಾಗ ಆ್ಯಡ್ ಮಾಡ್ಕೊತಿದ್ದೀನಿ. ನೋಡಿ, ನಾನಿವಾಗ ಆನಿಯನ್ ಜೊತೆಗೆ ಪೊಟ್ಯಾಟೊ ಸಣ್ಣದಾಗಿ ಕಟ್ ಮಾಡಿರೋದನ್ನು ಆ್ಯಡ್ ಮಾಡಿ ಫ್ರೈ ಮಾಡ್ತಿದ್ದೀನಿ. ಮತ್ತು ಮೀಡಿಯಮ್ ಉರಿಯಲ್ಲಿ ಇಟ್ಕೊಂಡೆ ಮಾಡಿ, ಆವಾಗ ಇದು ತಳ ಹತ್ತೋದಿಲ್ಲ. ಈಗ ನೀವು ನೋಡಬಹುದು ಆಲೂಗೆಡ್ಡೆ ಕೂಡ ಬೆಂದುಂಟು, ಲೈಕ್ ನೈಂಟಿ ಪರ್ಸೆಂಟ್ ಬೆಂದಿದೆ. ಸೊ ನಾನಿವಾಗ ಇದಕ್ಕೆ ಕ್ಯಾಪ್ಸಿಕಮ್ನ ಆ್ಯಡ್ ಮಾಡ್ಕೊತಿದ್ದೀನಿ. ಯಾ ಇವಾಗ ಕ್ಯಾಪ್ಸಿಕಮ್ ಆ್ಯಡ್ ಮಾಡೋಣ. ಇವಾಗ ಆಲೂಗೆಡ್ಡೆ, ಈರುಳ್ಳಿ ಆ್ಯಂಡ್ ಇದು ಮೂರು ಒಟ್ಟಿಗೆ ಬೇಯ್ಕೊಳ್ಳುತ್ತೆ. ಕ್ಯಾಪ್ಸಿಕಮ್ ಅಷ್ಟೊಂದೇನು ಟೈಮ್ ತೊಗೊಳ್ಳಲ್ಲ ಬಾಯ್ಲ್ ಆಗೋಕ್ಕೆ. ಸೊ ಇವಾಗ ಆ್ಯಡ್ ಮಾಡಿದ್ದೀನಿ ನಾನು. ಮೂರು ಬಾಯ್ಲ್ ಆಗಲಿ. ಲಾಸ್ಟಿಗೆ ಕ್ಯಾರೆಟ್ ಆ್ಯಡ್ ಮಾಡ್ತೀನಿ, ಯಾಕೆಂದರೆ ಕ್ಯಾರೆಟ್ ನಾನು ತುರಿದಿಟ್ಕೊಂಡಿರೋದ್ರಿಂದ ಕಟ್ ಮಾಡಿಲ್ಲ. ಕಟ್ ಮಾಡಿದರೆ ನೀವು ಆಲೂಗೆಡ್ಡೆ ಆದಮೇಲೆ ಸ್ವಲ್ಪ ಹೊತ್ತಾದಮೇಲೆ ನೀವು ಕ್ಯಾರೆಟ್ ಹಾಕಬೇಕು. ನಾನಿಲ್ಲಿ ತುರಿದಿರೋದ್ರಿಂದ ಬೇಗ ಬಾಯ್ಲ್ ಆಗಿಬಿಡುತ್ತೆ. ಸೊ ಕ್ಯಾಪ್ಸಿಕಮ್ ಮತ್ತು ಇದೆಲ್ಲ ಬಾಯ್ಲ್ ಆಗಲಿ, ಆಮೇಲೆ ಕ್ಯಾರೆಟ್ ಆ್ಯಡ್ ಮಾಡ್ಕೊಳ್ಳೋಣ. ಇವಾಗ ನೀವು ನೋಡ್ಬೋದು ಕ್ಯಾಪ್ಸಿಕಮ್ ಸಹ ಸ್ವಲ್ಪ ಬಾಯ್ಲ್ ಆಗಿದೆ. ಇವಾಗ ನಾನು ಇದಕ್ಕೆ ಕ್ಯಾರೆಟ್ ಆ್ಯಡ್ ಮಾಡ್ಕೊತಿದ್ದೀನಿ. ನೋಡಿ, ನಾನಿಲ್ಲಿ ಸಣ್ಣದಾಗಿ ತುರಿದಿಟ್ಟಿದ್ದೀನಿ. So it won't take much time. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. Capsicum green, orange, carrot and white potato ಎಲ್ಲ ಮಿಕ್ಸ್ ಆಗಿ. ಆ್ಯಕ್ಚುಲಿ ಊಟನ ನಾವು ಯಾವತ್ತೂ ಈ ಥರ ತರಕಾರಿಗಳಿಂದ ಅಥವಾ ಈ ಥರ ಕಲರ್ಫುಲ್ ವೆಜಿಟೇಬಲ್ಸ್ನ ಆ್ಯಡ್ ಮಾಡಿ ತಿನ್ನೋದ್ರಿಂದ ನಮ್ಮ ಹೆಲ್ತಿಗೆ ಒಳ್ಳೆಯದು. ನಾವಿಲ್ಲಿ ಬೇಕು ಅಂದರೆ ಸ್ವಲ್ಪ ಆಯಿಲ್ ಆ್ಯಡ್ ಮಾಡ್ಕೊಬೋದು, ಬಟ್ ಆಯಿಲ್ ಜಾಸ್ತಿ ಆ್ಯಡ್ ಮಾಡಿಕೊಂಡ್ರೆ ಅದು ಹೆಲ್ತಿ ಅಲ್ಲ. ಸೊ ಇದರಲ್ಲಿರೋ ತರಕಾರಿಯಲ್ಲಿರೋ ವಾಟರ್ ಏನಿರುತ್ತೆ ಅದರಲ್ಲೇ ಬಾಯ್ಲ್ ಆಗಲಿ ಅಂತ ಬಿಟ್ಟಿದ್ದೀನಿ. ಇನ್ನೊಂದು ಸ್ವಲ್ಪ ಬಾಯ್ಲ್ ಆಗಲಿ. ಈಗ ಆಲ್ಮೋಸ್ಟ್ ಎಲ್ಲ ತರಕಾರಿಗಳು ಬೆಂದಿದೆ. ನಾನು ಇದಕ್ಕೆ ಕೊರಿಯಾಂಡರ್ ಆ್ಯಡ್ ಮಾಡ್ತಾಯಿದ್ದೀನಿ. ಯಾ ಕೊರಿಯಾಂಡರ್ ಅಥವಾ ಕೊತ್ತಂಬರಿ ಸೊಪ್ಪೇನಿದೆ ನಾನು ಇದನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಆ್ಯಡ್ ಮಾಡಿ ಮಿಕ್ಸ್ ಮಾಡೋಣ. ನಾನಿಲ್ಲಿ ಚಿಟಿಕೆ ಅರಿಶಿಣನ ಸೇರಿಸ್ಕೊತಿದ್ದೀನಿ. ನಾವು ಆಲ್ರೆಡಿ ಸ್ಟಾರ್ಟಿಂಗಲ್ಲೇ ಉಪ್ಪು ಹಾಕ್ಕೊಂಡಿದ್ವಿ, ಖಾರಕ್ಕೆ ಮೆಣಸಿನ್ಕಾಯಿ ಉಂಟು. ಸೊ ನಾನಿವಾಗ ಇದಕ್ಕೆ ಸ್ವಲ್ಪ ಅರಿಶಿಣ ಪುಡಿನ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಅರಿಶಿಣನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅರಿಶಿಣ ಪುಡಿ, ಟರ್ಮರಿಕ್ ಪೌಡರ್ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೋಡಿ, ಮಸಾಲ ರೆಡಿಯಾಗಿದೆ.
ಓಕೆ, ಇವಾಗ ಇದಕ್ಕೆ ನಾವೇನು ನೆನೆಸಿಟ್ಕೊಂಡಿರ್ತೀವಿ ಅಲ್ವಾ ಅವಲಕ್ಕಿ ಅಥವಾ ಪೋಹ, ಅದನ್ನು ವಾಟರ್ ಸ್ಟ್ರೈನ್ ಮಾಡಿ ಹಿಂಡಿ ಹಾಕಬೇಕು. ನೋಡಿ, ಇದು ನಾವು ನೆನೆ ಇಟ್ಕೊಂಡಿರೋ ಅವಲಕ್ಕಿ. ಇದನ್ನು ವಾಟರ್ನ ಸ್ಟ್ರೈನ್ ಮಾಡಿ ಹಿಂಡಿ ಅದರಲ್ಲಿ ಆ್ಯಡ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ನೀಟಾಗಿ ಈ ಥರ ವಾಟರ್ ಏನೂ ಇರಬಾರ್ದು, ನಮಗೆ ಬಿಡಿ ಬಿಸಿ ಬಿಡಿ ಬಿಡಿಯಾಗಿರಬೇಕು. ಆ ಥರ ವಾಟರೆಲ್ಲ ಸ್ಟ್ರೈನ್ ಮಾಡ್ಕೋಬೇಕು. ಇವಾಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ ಅವಲಕ್ಕಿ ಜೊತೆ. ನೋಡಿ, ಇವಾಗ ನಮ್ಮ ಅವಲಕ್ಕಿ ಉಪ್ಪಿಟ್ಟು ಏನಿದೆ ಅದು ರೆಡಿಯಾಗಿ ಉಂಟು. ನಮ್ಗೆ ಯಾವಾಗ ಟೈಮ್ ಇರಲ್ಲ ಅಲ್ವಾ, ಅನ್ನ ಎಲ್ಲ ಇಟ್ಟು ಕುಕ್ಕರ್ ಇಟ್ಟು ಅದೆಲ್ಲ ಮಾಡುವಾಗ ಆಗ ಜಸ್ಟ್ ನೆನೆ ಹಾಕಿದ್ರೆ ಈ ಥರ ಮಾಡ್ಕೊಂಬಿಡ್ಬಹುದು. ನಾವಿದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಆ್ಯಡ್ ಮಾಡಿ ಗಾರ್ನಿಷಿಂಗ್ ಮಾಡೋಣ. ನಾನು ಇದನ್ನು ಪ್ಲೇಟಿಂಗ್ ಮಾಡ್ತೀನಿ. ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇದಕ್ಕೆ ಈವನ್ ಕೊಕೊನೆಟ್ ತುರಿದು ಹಾಕ್ಕೊಂಡ್ರೆ, ತೆಂಗಿನ ತುರಿ ಹಾಕ್ಕೊಂಡ್ರೆ ಇನ್ನೂ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಮನೇಲಿ ಒಂದು ಸಲ ಟ್ರೈ ಮಾಡಿ. ನಾನೀಗ ಸ್ಟವ್ ಆಫ್ ಮಾಡಿದ್ದೀನಿ, ಸಾಕು. ಜಾಸ್ತಿ ಇದಾದರೆ ಬ್ರೇಕ್ ಆಗುತ್ತೆ ಪೋಹ. ಲಾಸ್ಟಲ್ಲಿ ನಿಂಬೆ ಹಣ್ಣು ಹಿಂಡಬೇಕು. ಸ್ಟವ್ ಆಫ್ ಮಾಡಿದ್ಮೇಲೆ ಹಿಂಡಿ, ಇಲ್ಲಾಂದರೆ ಕಹಿ ಬರುತ್ತೆ. ಮತ್ತು ನಾವೇನು ಹುರಿದಿಟ್ಕೊಂಡಿದ್ವಲ್ವ ಕಡಲೆ ಬೀಜ, ಅದು ಸಹ ಆ್ಯಡ್ ಮಾಡ್ಕೊಬೇಕು. ಈಗ ಆ್ಯಡ್ ಮಾಡ್ಕೊಳ್ಳೋಣ ಕಡಲೆ ಬೀಜ ಎಲ್ಲನೂ. ಆ್ಯಂಡ್ ಇವಾಗ ನಿಂಬೆಹಣ್ಣು ಕೂಡ ಹಿಂಡೋಣ. ನಿಂಬೆಹಣ್ಣು ಹಿಂಡ್ಕೊತಿದ್ದೀನಿ. ಬನ್ನಿ, ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ಪ್ಲೇಟಿಗೆ ಸಹ ಸರ್ವ್ ಮಾಡಿದ್ದೀನಿ. ನೋಡಿ, ಚೆನ್ನಾಗುಂಟು. ನೀವು ಒಂದ್ಸಲ ಟ್ರೈ ಮಾಡಿ ಮನೇಲಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ದಯವಿಟ್ಟು ವಿಡಿಯೋಸ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಚಾನಲಿಗೆ ಆ್ಯಂಡ್ ಸಹಾಯ ಮಾಡಿ. Thank you.